ನಮಸ್ಕಾರಮ್ಮ.
ನಮಸ್ಕಾರ ಸರ್.
ತಮ್ಮ ಹೆಸರು?
ಸಹನಾ ಸಿದ್ದಣ್ಣ ಜಕ್ಲಿ.
ಸಹನಾ ಸಿದ್ದಣ್ಣ ಜಕ್ಲಿ. ಎಲ್ಲಿಂದಮ್ಮ?
ಗಂಗಾವತಿ, ಶ್ರೀರಾಮನಗರ್.
ಗಂಗಾವತಿ ಹತ್ರ.
ಶ್ರೀರಾಮ್.
ಹೇಗಿದ್ದೀರಾ?
ಫುಲ್ ಖುಷಿಯಾಗಿದ್ದೀನಿ, ಆರಾಮಾಗಿದ್ದೀನಿ.
ನಮ್ಮ ಬಗ್ಗೆ ಹೇಗೆ ಗೊತ್ತಾಯ್ತು ನಿಮ್ಗೆ?
ನಾವು ಯೂಟ್ಯೂಬಲ್ಲಿ ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೆ ಸರ್. ಆ್ಯಕ್ಚುಲಿ ಎಲ್ಲ ಬರೀ ಆಯುರ್ವೇದಿಕ್ ಈ ಥರ ಎಲ್ಲ ನೋಡ್ತಾ ಇದ್ದೆ.
ಹ್ಮ್.
ನಿಮ್ಮ ಕಲರ್ ಥೆರಪಿ ವಿಡಿಯೋ ಬರ್ತಾ ಇರ್ಬೇಕಾದ್ರೆ ನಂಗೇನು ಅನಿಸ್ತು, ಏನೋ ಸಬ್ಸ್ಕ್ರೈಬ್ಗೋಸ್ಕರ ಮಾಡ್ತಾ ಇದ್ದಾರೇನೋ ಇವ್ರು ಅಂತ ಅನ್ಸಿದ್ದು ನಿಜ ಸರ್.
<laughs> ಹಾ.
ಹಾಗೆ ನೋಡ್ತಾ ಹೋದೆ, ವಿಡಿಯೋ ನೋಡಿದ್ಮೇಲೆ ಏನೋ ವರ್ತ್ ಇದೆ ಇದೆ ಅಂತ ಅನ್ಸಿದ್ದು.
ಹಾ.
ಮನೆಯಲ್ಲಿರೋಂಥ ಸ್ಕೆಚ್ ಪೆನ್ ಎಲ್ಲ ಯೂಸ್ ಮಾಡಿ ನೋಡಿದೆ ನಾನು. ನಮ್ಮ ಓಣೆಯಲ್ಲಿರೋ ಎಲ್ಲ ಮಕ್ಕಳಿಗೆಲ್ಲ ಹಾಕಿದೆ.
ಹ್ಮ್.
ಎಲ್ಲರೂ ಸಣ್ಣ ಪುಟ್ಟದ್ದೆಲ್ಲ ಆರಾಮಾಗ್ತಾ ಇತ್ತು ಅವ್ರಿಗೆ.
ವಿಡಿಯೋ ನೋಡ್ಕೊಂಡೆ.
ವಿಡಿಯೋ ನೋಡ್ಕೊಂಡೇ ಮಾಡಿದೆ ಸರ್.
ಹ್ಮ್, ಸೂಪರ್.
ಆಮೇಲೆ ಖುಷಿ ಅನ್ಸಕತ್ ಸರ್, ಇಲ್ಲ ಇದೇನೋ ವರ್ತಿದೆ, ಸಣ್ಣ ಪುಟ್ಟದಕ್ಕೆಲ್ಲ ಹೋಗ್ತೀವಿ ನಾವು ಹಾಸ್ಪಿಟ್ಲಿಗೆ, ಇದನ್ನ ನಾನು ಬಿಡ್ಬೇಕು, ಹಾಸ್ಪಿಟ್ಲಿಗೆ ಹೋಗ್ಬಾರ್ದು ಅಂತೇಳಿ ಅನ್ಕೊಂಡು.
ಹ್ಮ್. ಹ್ಮ್. ಹ್ಮ್.
ಇನ್ನೂ ಒಂದ್ ಹೇಳ್ಬೇಕಂದ್ರೆ, ನಾನ್ ಸಣ್ಣ ಪುಟ್ಟದಕ್ಕೆಲ್ಲ ನಮ್ಮ ಫ್ಯಾಮಿಲಿ ಡಾಕ್ಟರ್ ಶ್ರೀಧರ್ ಡಾಕ್ಟರ್ ಕಡೆ ಹೋಗ್ತಿದ್ದೆ.
ಹ್ಮ್.
ಅವರು ಈ ನಡುವೆ ತೀರ್ ಹೋದ್ರು, ಅದು ಬಹಳ ಬೇಜಾರಾಗಿತ್ತು.
ಹ್ಮ್.
ಇನ್ನು ಅಲ್ಲಿ ಹೋಗೋದ್ ನಾನು ಅನ್ಕೊಂಡಾಗ ನೀವು ಸಿಕ್ರಿ ಸರ್ ನನಗೆ YouTube.
Okay. So first of all ನಮ್ಮನ್ನ ನೋಡತ್ತಾಡ ಯಾರು ನಂಬಲ್ಲ.
ನಂಬಲ್ಲ, ನಿಜ ನಂಬಲ್ಲ, ನಾನು ನಂಬಿಲ್ಲ. ಆದ್ರೆ ಹೋಗ್ತಾ ಹೋಗ್ತಾ ಖುಷಿ ಆಯ್ತು. ಸಣ್ಣ ಪುಟ್ಟದಕ್ಕೆಲ್ಲ ಹಾಕೊಂತ ಹೋಗ್ತೆ, ಕಲರ್ ಥೆರಪಿ ಮಾಡ್ತಾ ಹೋದೆ, ಹುಷಾರಾಯ್ತು. ಆಮೇಲೆ ನಿಮ್ ಗಂಗಾಧರ್ ಸರ್ಗೆ ಕಾಲ್ ಮಾಡಿದಾಗ ಕಲರ್ ಥೆರಪಿ ಕ್ಲಾಸ್ ಕೇಳಿದೆ.
ಹ್ಮ್.
ಈ ಸದ್ಯಕ್ಕೆ ಯಾವೂ ಇಲ್ಲ, ನೀವು ವಿಡಿಯೋ ಹಾಕಿಸ್ಕೋಬಹುದು ಅಂತ ಹೇಳಿದ್ರು ಸರ್.
ರೆಕಾರ್ಡಿಂಗ್ಸ್ ತಗೊಂಡ್ರಾ?
ಹಾ, ರೆಕಾರ್ಡಿಂಗ್ಸ್ ತಗೊಂಡೆ.
ಓಕೆ. ಓಕೆ.
ಅದನ್ನ 15 ವಿಡಿಯೋಸು ಬರ್ಕೊಂಡೆ, 9 ವಿಡಿಯೋಸು 15 ದಿವಸದಲ್ಲಿ ಬರ್ಕೊಂಡೆ.
ಎಲ್ಲ ಓಕೆ.
ಪಿನ್ ಟು ಪಿನ್ ಎಲ್ಲ ಒಂದ್ ವರ್ಡ್ ಬಿಡದೆ ಬರ್ಕೊಂಡೆ ಸರ್.
ಸೂಪರ್.
ಅದನ್ನೇ ಫಾಲೋ ಮಾಡ್ತಾ ಇದ್ದೀನಿ ಸರ್. ಓದ್ತೀನಿ, ಬರೀತೀನಿ.
ಎಷ್ಟು ತಿಂಗಳಾಯ್ತು ಈ ವಿಡಿಯೋ ತಗೊಂಡು ನೀವು?
10 ಮಂತ್ಸ್ ಆಯ್ತು ಸರ್.
ಈ 10 ತಿಂಗಳಲ್ಲಿ ನಮ್ಮ ವಿಡಿಯೋಸ್ ರೆಕಾರ್ಡಿಂಗ್ಸ್ ನೋಡಿ ಏನೇನ್ ಮಾಡಿದ್ದೀರಾ?
ನಾನು ಎಲ್ಲ ಮಂಡಿ ನೋವಿಗೆ, ವೆರಿಕೋಸ್ ವೇನ್ಸಿಗೆ, ಚೆಸ್ಟ್ ಪೇನಿಗೆ
ಅವೆಲ್ಲ ಡಾಕ್ಟರ್ ವಾಸಿ ಆಗಲ್ಲ ಅಂತ ಹೇಳ್ತಾರಲ್ಲ.
ನಮ್ಗೆ ಇದ್ರಲ್ಲಿ ವಾಸಿ ಆಗಿದೆ ಸರ್. ನಾನೆಲ್ಲ ಮಾಡ್ತಾ ಹೋದೆ.
ಹಾ.
ನಮ್ಗೆ ಕಲರ್ ಥೆರಪಿ ವಿಡಿಯೋಸ್ ಕೇಳಿದಾಗ ಅದ್ರ ಮೇಲೆ ನಂಬಿಕೆ ಬಂತು ನಮ್ಗೆ.
ಹ್ಮ್.
ಜಸ್ಟ್ ನನಗೆ ಈಗ 5 ಇಯರ್ಸ್ ಬ್ಯಾಕ್ ನಂಗೆ ದೊಡ್ಡ ಆಕ್ಸಿಡೆಂಟ್ ಆಗಿತ್ತು, ಕಾರ್ ಆಕ್ಸಿಡೆಂಟ್.
ಹ್ಮ್.
ಅದರಿಂದ ನಾನು ಹೊರಗೆ ಬರ್ಬೇಕಾದ್ರೆ ತುಂಬಾ ದಿನಗಳೇ ಬೇಕಾಯ್ತು ಸರ್ ನನಗೆ.
ಹ್ಮ್.
ಆಯುರ್ವೇದಿಕ್ ತೋರಿಸಿದೆ, ಸ್ವಲ್ಪ ಬಾಡಿ ಪೇನ್ ಎಲ್ಲ ಆರಾಮಾಯ್ತು. ಮಸಾಜ್ ಮಾಡಿಸಿದೆ, ಅದು ಸ್ವಲ್ಪ ಆರಾಮಾಯ್ತು. ಕಾಲ್ ಮಾತ್ರ ಆರಾಮ್ ಆಗ್ಲೇ ಇಲ್ಲ ಸರ್ ನನಗೆ.
ಹ್ಮ್.
ಇವೆಲ್ಲ ಗ್ರಿಪ್ ಕಳ್ಕೊಂಡ್ ಬಿಟ್ಟಿದ್ದು ಸರ್ ನನ್ಗೆ ಕಾಲ್ಗಳು, ಫೂಟಲ್ಲಾಗಿರ್ಬೋದು, ಈಗ ಕಾಫ್ ಮಸಲ್ಸ್ ಇದೆಲ್ಲ ಫುಲ್ ಗ್ರಿಪ್ಪೇ ಹೋಗ್ಬಿಟ್ಟಿತ್ತು ಸರ್ ನನಗೆ.
ಕಾಲುಗಳು. ಹ್ಮ್. ಯಾ ಕಲರ್ ಥೆರಪಿಂದ ಏನ್ ಚೇಂಜ್ ಆಯ್ತು?
ಕಲರ್ ಥೆರಪಿಯಿಂದ ಕಲರ್ ದಿನ ಮಂಡಿ ನೋವು, ನಾನು ನಿಮ್ಗೆ ಒಂದ್ಸರಿ ಕಾಲ್ ಮಾಡಿ ಕೇಳಿದ್ದೆ ಸರ್. ನೀವು ಕಲರ್ ಥೆರಪಿ ವಿಡಿಯೋ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀರಿ, ಆಕ್ಸಿಡೆಂಟ್ ಆದವ್ರಿಗೆ ಟ್ರೀಟ್ಮೆಂಟ್ ಇಲ್ಲ ನಮ್ಮಲ್ಲಿ, ಬೋನ್ಸ್ ಕಟ್, ನರ್ವ್ಸ್ ಕಟ್ ಆದವ್ರಿಗೆ ವಿಡಿಯೋ ಇಲ್ಲ ನಮ್ಮಲ್ಲಿ ಟ್ರೀಟ್ಮೆಂಟ್ ಅಂತ ಹೇಳಿದ್ದೀರಿ.
ಹ್ಮ್. ಹ್ಮ್. ಹ್ಮ್.
ನಂಗೆ ಅದು ಭಯ ಆಗಿ ನಿಮ್ಗೆ ಕಾಲ್ ಮಾಡಿದಾಗ ಏನು ಮಾಡ್ಬೇಡಮ್ಮ, ಪಾಸಿಟಿವ್ ಆಗಿರು, ಸುಮ್ಮನೆ ಕಲರ್ ಹಾಕ್ತಾ ಹೋಗ್ ನೀನು ಅಂತ ಹೇಳಿದ್ರಿ.
ಹ್ಮ್. ಹ್ಮ್.
ನಾನು ಕಾಫ್ ಮಸಲ್ಸ್ ಆಗಿರ್ಬೋದು, ನೀ ಪೇನ್ ಆಗಿರ್ಬೋದು, ಆಂಕಲ್ ಪೇನ್ ಆಗಿರ್ಬೋದು, ಎಲ್ಲಾನು ಕಲರ್ ಹಾಕ್ತಾ ಹೋದೆ ಸರ್.
ಹ್ಮ್.
ಅದು 7 ಮಂತ್ಸ್ ಅಲ್ಲಿ ನಾನು ಫುಲ್ ರಿಕವರಿ ಆಗ್ಬಿಟ್ಟೆ.
Full recovery. ಇವಾಗ ಒಂದು 4 ಫ್ಲೋರ್ ಹತ್ತುತ್ತೀರಾ?
ಫುಲ್ ರಿಕವರಿ ಆದೆ. ಹತ್ತು ಬಂದಿದ್ದೀನಿ ಸರ್ ಇವಾಗ,
<laughs> ಸೂಪರ್.
ಹತ್ತು ಬಂದಿದ್ದೀನಿ ಇವಾಗ.
ಹ್ಮ್.
ಅದೇ ಎಲ್ಲ ಕಾಲಲ್ಲಿ ಕಾರ್ನ್ ಇತ್ತು ಸರ್, ಅದು ಕಡಿಮೆ ಆಗಿದೆ.
ಸೂಪರ್.
ಸ್ಕೈ ಬ್ಲೂ ಹಾಕಿದೆ ಅದಕ್ಕೆ, ಅದ್ರ ಸುತ್ತ ಸ್ಕೈ ಬ್ಲೂ ಹಾಕಿದೆ, ಕಡಿಮೆ ಆಯ್ತು ಸರ್.
ಕಡಿಮೆ ಆಯ್ತು.
ಇವೆಲ್ಲ ನರ್ಲಿಗಳು ಇನ್ನೂ ಇದಾವೆ ಸರ್, ಇದಕ್ಕೂ ಸ್ಕೈ ಬ್ಲೂ ಹಾಕ್ತಾ ಇದ್ದೀನಿ ಸರ್.
ಸೂಪರ್. ಇನ್ನ ಬೇರೆಯವ್ರಿಗೆ ಏನೇನ್ ಟ್ರೀಟ್ಮೆಂಟ್ ಕೊಟ್ಟಿದ್ರ?
ಬೇರೆಯವ್ರಿಗೆ ವೆರಿಕೋಸ್ ವೆನ್ಸಿಗೂ ಕಲರ್ ಹಾಕಿದ್ದೀನಿ sir, acupressure point K10 press ಮಾಡಿದ್ದೀನಿ.
ಸೊ ಇವಾಗ ನಿಮ್ ಫ್ಯಾಮಿಲಿ ಮೆಡಿಸಿನ್ ಫ್ರೀ,
ಹಾ, ಮೆಡಿಸಿನ್ ಫ್ರೀ, ಧೈರ್ಯವಾಗಿ ಹೇಳ್ತೀನಿ ಸರ್.
ಧೈರ್ಯವಾಗಿ ಹೇಳ್ತೀರಾ? <laughs>
ನಾನೇ ತಗೊಂಡಿಲ್ಲ ಸರ್. ಮೊನ್ನೆ ಸ್ವಲ್ಪ ಹಂಪಿಂಗ್ ಆಯ್ತಂತ ಸ್ವಲ್ಪ ಹೊಟ್ಟೆ ನೋವು ಬಂತಂತ ಒಂದು ಟ್ಯಾಬ್ಲೆಟ್ ತಗೊಂಡಿನಿ.
ಅಷ್ಟೇ ಒಂದು.
10 ತಿಂಗಳಲ್ಲಿ ಒಂದು ಟ್ಯಾಬ್ಲೆಟ್.
ಸೊ ಈ ಕಲರ್ ಥೆರಪಿ ಕಲಿಯೋದಕ್ಕೆ ಬೇರೆಯವರಿಗೆ ನೀವು ಸ್ವಲ್ಪ ಹೇಳ್ತೀರಾ?
ಎಲ್ರಿಗೂ ಹೇಳ್ತೀನಿ ಸರ್, ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಹೇಳ್ತೀನಿ ಸರ್, ನಾನು ಹೊರ್ಗ್ಲವ್ರಿಗೂ ಎಲ್ಲರಿಗೂ ಹೇಳಿದ್ದೀನಿ ಸರ್. ಅದಕ್ಕೆ ನಾನು ಒಂದು ಆಡಿಯೋ ಮಾಡಿ ಹಾಕಿದ್ದೆ ಸರ್, ನೀವೆಲ್ರಿಗೂ ಹಾಕ್ತೀರಿ ಅಂತ ಹೇಳಿ. ಗಂಗಾಧರ್ ಸರ್ಗೂ ಹೇಳಿದೆ, ಅವ್ರಿಗೂ ಹಾಕಿದ್ದೀನಿ ಸರ್.
ಸೂಪರ್. ಸೊ
ಪುನರ್ಜನ್ಮ ಸಿಕ್ಕಿದೆ ಕಲರ್ ಥೆರಪಿಯಿಂದ, ನಮ್ಗೆ ಪುನರ್ಜನ್ಮ ಸಿಕ್ಕಿದೆ ಸರ್.
ಇನ್ಮೇಲೆ ಇವಾಗ ಡಾಕ್ಟ್ರು ಡಿಸೀಸು ಭಯ ಇಲ್ಲ, ನೋಡ್ಕೊಳ್ಳೋಣ, ಕಲರ್ ಹಾಕೊಳ್ಳೋಣ.
ಏನು ಭಯ ಇಲ್ಲ ಸರ್. ನೋಡೋಣ, ಅದು ಕೆಲಸ ಮಾಡುತ್ತೆ.
ಸೊ
ನಮ್ಮ ಅತ್ತೆಯವ್ರಿಗೆ ಸಹಿತ ರೀ, ಅಮ್ಮಗೆ ವೀಸಿಂಗ್ ಇತ್ತು, ಫುಲ್ ಅಡ್ಡಾಡಿದ್ರೇನೆ ವೀಸಿಂಗ್ ಬರ್ತಾ ಇತ್ತು, ಆಯಾಸ ಬರ್ತಾ ಇತ್ತು.
ಆಯಾಸ, ದಮ್ಮು ಕೆಮ್ಮು.
ಕಲರ್ ಥೆರಪಿಯಿಂದ ನೀವ್ ಹೇಳೋ ಸೀಡ್ ಥೆರಪಿ, ಆಮೇಲೆ ವಿಡಿಯೋದೆಲ್ಲ ಹೇಳ್ತಿರಲ್ಲ ಸರ್, ಅದೆಲ್ಲ ಮಾಡ್ಕೊಂಡು ಪಾಯಿಂಟ್ ಪ್ರೆಸ್ ಮಾಡ್ಕೊಂಡು ಫುಲ್ ಆರಾಮಾಗಿದ್ದಾರೆ ಸರ್.
ಇವಾಗ ಹೇಗಿದೆ? ಇನ್ಹೇಲರ್ ಇಲ್ಲ.
ಇನ್ನೆಲ್ಲರೂ ಇಲ್ಲ ಸರ್, ಇಲ್ಲ ಸರ್.
ಸೂಪರ್.
ಓಣರ್ಗೆ ಎಲ್ಲರಿಗೂ ಹಾಕ್ತೀನಿ ಸರ್. ಅಸ್ತಮಾ ಬೈ ಬರ್ತ್ ಇತ್ತು ಸರ್, ನೀವು ಒಂದ್ ವಿಡಿಯೋದಲ್ಲಿ ಹೇಳಿದಿರಿ, ಬೈ ಬರ್ತ್ ಇದ್ದವ್ರಿಗೆ ನಾವು ಹೇಳಲ್ಲ, ಗ್ಯಾರಂಟಿ ಕೊಡ್ಬೇಡಿ, ನೀವು ಟ್ರೀಟ್ ಮಾಡ್ಬೇಕಾದ್ರೆ ಅವ್ರಿಗೇನು ಹೇಳ್ಬೇಡಿ ಅಂತ ಹೇಳಿದಿರಿ.
ಹಾ. ಹ್ಮ್ ಹ್ಮ್ ಹ್ಮ್
ಬಟ್ ನಾನ್ ನೋಡೋಣ ಅಂತ ಟ್ರೀಟ್ ಮಾಡಿದೆ, ಒಂದ್ ವಾರದಲ್ಲಿ ವಾಸಿಯಾಗಿ ಇವತ್ತಿಗೂ ಇಲ್ಲ ಸರ್, ವೀಸಿಂಗ್ ಇಲ್ಲ, ಪ್ರೆಷರ್ ತಗೊಳ್ತಾ ಇಲ್ಲ ಅವ್ರು.
ಇಲ್ಲ. ಸೂಪರ್,
ಅದು
ಅದ್ಭುತ.
ನಮ್ಮ ಮನೆಯವ್ರಿಗೆ ಸಹಿತ ರೀ ಈ ತರ ಸೈಡ್ ಬೋನ್ ಬಂದಿತ್ತು ಸರ್, ಎಕ್ಸ್ಟ್ರಾ ಬೋನ್ ಗ್ರೋತ್, ಅದು ಬಂದಿತ್ತು.
ಹಾ. ಹ್ಮ್. ಸ್ಪರ್, ಕ್ಯಾಲ್ಸಿನೇಷನ್ ಸ್ಪರ್. ಹಾ, ಅದಕ್ಕೇನ್ ಮಾಡಿದ್ರಿ?
ಆಮೇಲೆ ಈ ತರ ಅದಕ್ಕ ಸ್ಕೈ ಬ್ಲೂ ಹಾಕಿದ್ದೆ ಸರ್.
ಹ್ಮ್
ಅದು ಒಂಥರ ಮೊಳೆ ಬಂದಂಗ್ ಬಂದಿತ್ತು ಸರ್, ಅದು ಗಂಟಾಗಿ.
ಹ್ಮ್. ಡಾಕ್ಟರ್ ಆಪರೇಷನ್ ಮಾಡ್ಬೇಕಂತಾರಲ್ಲ, ಮಾಡ್ಸಿದ್ರ ಆಪರೇಷನ್?
ಹಾ, ಹೇಳಿದ್ರು ಸರ್. ಇಲ್ಲ ಸರ್, ನಾನು ಇದನ್ ಕಲ್ತ್ಮೇಲೆ ನೋಡೋಣ ಅಂತ ಸ್ಕೈ ಬ್ಲೂ ಹಾಕಿದ್ದೆ, ಆರಾಮಾಯ್ತು ಸರ್.
ಸ್ಕೈ ಬ್ಲೂ ಹಾಕಿದ್ರಾ? ಚೆನ್ನಾಗಿದ್ರಾ?
ಅದು ಎಕ್ಸ್ಟ್ರಾ ಬೋನ್ ಕಡಿಮೆ ಆಯ್ತು, ಅದನ್ನು ಕಡಿಮೆ ಆಯ್ತು, ಕಂಪ್ಲೀಟ್ ಆರಾಮ.
ಹಾ. ಸೊ ನಾನ್ ಟ್ರೀಟ್ಮೆಂಟ್ ಕೊಟ್ರೆ ದಿನ 100-200 ಜನಕ್ಕೆ ಕೊಡ್ತೀನಿ.
ಹೌದು ಸರ್.
ಬಟ್ ಬೇರೆಯವ್ರಿಗೆ ಕಲ್ಸಿದ್ರಿಗಿನಾಗಿ ನೀವು ನೋಡಿ, ಗಂಗಾವತಿಯಲ್ಲಿ ಯಾವ್ದೋ ಒಂದು ಹಳ್ಳಿ ಹತ್ರ ಇದ್ದೀರಾ.
ಹಾ ಸರ್,
ಸೊ ಈ ತರ ನಾನು ಒಂದು 10,000 20,000 ಜನಕ್ಕೆ ಕಲಿಸ್ತಾ ಹೋದ್ರೆ ಅವರು ಇವಾಗ ನೋಡಿ ನಿಮ್ಮ ಏರಿಯಾಗ ನೀವೇ ಡಾಕ್ಟ್ರು.
ಹೌದು ಸರ್, ಎಲ್ಲಾರು ಹಂಗೆ ಅಂತಾರೆ sir.
<laughs> So Basava Acu Academy ಒಂದು ವರ್ಷಕ್ಕೆ ಒಂದು 2,000 ಜನ ಡಾಕ್ಟರ್ನ ಕ್ರಿಯೇಟ್ ಮಾಡ್ತಾ ಇದೆ.
ನಿಜ ಸರ್.
ಓಕೆ, ನೀವು ಎಷ್ಟೊಂದು 1,500 2,000 ಕೊಟ್ಟಿರ್ತೀರ ಅನ್ಕೋತೀನಿ.
ಹೌದು ಸರ್.
ಓಕೆ, ಅದು ಈ ಕಲಿಯೋ ವಿದ್ಯೆಗೆ ನೀವು ಕೊಡೋ ರಿಸಲ್ಟ್ಗೆ ಏನೂ ಅಲ್ಲ.
ಏನೂ ಅಲ್ಲ ಸರ್, ನಿಜವಾಗ್ಲೂ ಏನೂ ಅಲ್ಲ ಸರ್.
ಓಕೆ, ಮಕ್ಕಳಿಗೆ ಒಂದ್ ತಿಂಗಳ ಖರ್ಚಿಗೆ ಕೊಡ್ತೀವಿ ನಾವು 2,000 ರೂಪಾಯಿ.
ಹೌದು ಹೌದು ಸರ್,
ಸೊ ಇದನ್ನ ಪ್ರತಿಯೊಬ್ರು ಕಲ್ತು ಡಾಕ್ಟರ್ನ 100% ರಿಪ್ಲೇಸ್ ಮಾಡಕ್ ಆಗಿಲ್ಲ ಅಂದ್ರೂ 90% ಅವಾಯ್ಡ್ ಮಾಡ್ಬೋದಲ್ವಾ?
ಹೌದು, ಮಾಡಿದೀವಿ ಸರ್, ನಾವಂತರೂ ಖಂಡಿತ ಮಾಡಿದೀವಿ.
ಓಕೆ, ಮಾಡಿದ್ದೀರಾ. ಓಕೆ, ಒಳ್ಳೇದಾಗ್ಲಿ.
ಇದೆ.
ನೀವು ಕಲೀರಿ, 4 ಜನಕ್ಕೆ ನೀವು ಹೇಳ್ಕೊಡಿ.
ಓಕೆ,
ಈ ವಿದ್ಯೆ ನನ್ನ ಹತ್ರನೇ ಬಂದು ಕಲಿಬೇಕಂತಿಲ್ಲ, ನೀವು ಕಲ್ತಿದ್ರಲ್ವಾ, ನೀವು ಇನ್ನೊಬ್ರಿಗೆ ಹೇಳ್ಕೊಡಿ.
ಇಲ್ಲ ಹೇಳ್ಕೊಡ್ತಾ ಇದ್ದೀನಿ
ಓಕೆ.
ಎಲ್ಲರಿಗೂ, ಓಣೆಯಲ್ಲಿ ಎಲ್ಲರಿಗೂ ಕಲಿಸ್ತಾ ಇದ್ದೀನಿ ಸರ್. ಟೆಲಿಗ್ರಾಮ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಡೋದಾಗಿರ್ಬೋದು, ಅದ್ರಲ್ಲಿ ಬರೋ ಮೆಸೇಜ್ಗಳನ್ನ ನೋಡ್ರಿ, ನೀವು ಕ್ವಶನ್ ಹಾಕ್ರಿ, ಆನ್ಸರ್ ಸಿಗುತ್ತೆ.
ಎಸ್ ಎಸ್.
ಗೊತ್ತಾಗ್ಲಾರದ್ ನನ್ ಕೇಳ್ರಿ, ನಾ ಹೇಳ್ತೀನಿ, ಎಲ್ಲ ಹೇಳಿರ್ತೀನಿ ಸರ್.
ಇವತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಹತ್ತತ್ರ 7,000 ಜನ ಇದ್ದಾರೆ. ನಾನು ಅದರಲ್ಲಿ ಒಂದು 50,000 ಜನ ಇರ್ಬೇಕು ಅನ್ಕೋತೀನಿ.
ಹೌದು
ಯಾಕೆ ಅಂದ್ರೆ ಇವತ್ತು ಒಂದು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ 100 ಜನ ಕ್ವಶನ್ ಕೇಳ್ತಾರೆ, 100 ಜನ ಆನ್ಸರ್ ಹೇಳ್ತಾರೆ, ಕಲಿತಾರೆ ಒಬ್ರಿಗೊಬ್ರು.
ಸರ್, ಬಾಳ ಕಲಿತೀವಿ ಸರ್ ಅದರಿಂದ ತುಂಬಾ.
ಓಕೆ, ಅದೇ ಒಂದು ಇನ್ಸ್ಟಿಟ್ಯೂಷನ್ ಆಗಿದೆ ಇವತ್ತು ನಮ್ಮ ಟೆಲಿಗ್ರಾಮ್ Basava Acu Academy ಟೆಲಿಗ್ರಾಮ್ ಗ್ರೂಪೇ ಒಂದು ಇನ್ಸ್ಟಿಟ್ಯೂಷನ್ ಆಗ್ಬಿಟ್ಟಿದೆ.
ನಿಜ ನಿಜ ಸರ್,
ಸೊ ಈ ಒಂದು ಹೆಲ್ತ್ ಅಲ್ಲಿ ಕರ್ನಾಟಕದಲ್ಲಿ ಏನಾದ್ರೂ ಒಂದು ಸೋಷಿಯಲ್ ರಿಫಾರ್ಮೇಶನ್ ಮಾಡಬೇಕು, ಆರೋಗ್ಯದಲ್ಲಿ ಸಾಮಾಜಿಕ ಸುಧಾರಣೆ ಮಾಡಬೇಕು ಅಂತೇಳಿ ಬಸವ ಅಕ್ಯು ಅಕಾಡೆಮಿ, ಇದು ನಾನೊಬ್ನೇ ಅಲ್ಲ, ನೂರಾರು ಸ್ಟೂಡೆಂಟ್ ಇದ್ರಲ್ಲಿ ವರ್ಕ್ ಮಾಡ್ತಿದ್ದಾರೆ.
ನಿಜ ಸರ್, ಬಹಳ ಗ್ರೇಟ್ ಸರ್,
ಸೊ ನಮ್ ಕೆಲ್ಸ ಏನಂದ್ರೆ ಹೊಸ ಹೊಸ ರಿಸರ್ಚ್ ಮಾಡಿ ಹೊಸ ಹೊಸ ಪ್ರೋಟೋಕಾಲ್ಸ್ ನ ಜನಕ್ಕೆ ಕೊಡೋದು, ಸೊ that ಅವರು ಅದನ್ನ ಯೂಸ್ ಮಾಡ್ಬಿಟ್ಟು ಬೆನಿಫಿಟ್ ಆಗಿ ವಾಸಿ ಆಗ್ಬೇಕು.
ನಿಜ ಇದೀವಿ ಸರ್, ಖಂಡಿತ ಬಹಳ ಖುಷಿ ಆಗ್ತೈತೆ. ನಮ್ಮ ಮನೆಯವರೇ ನಂಬಿರ್ಲಿಲ್ಲ ಸರ್. ಫ್ರೋಜನ್ ಶೋಲ್ಡರ್,
ನಮ್ಮಪ್ಪನ ನಂಬಿರ್ಲ ಇದನ್ನ ಫಸ್ಟ್, ಯಾರು ನಂಬಲ್ಲ ಇದನ್ನ.
ಅದೇ ಸರ್,
ಅದ್ರಾಗ ನನ್ ನೋಡಿದ್ರೆ ಯಾರು ನಂಬಲ್ಲ.
ಫ್ರೋಜನ್ ಶೋಲ್ಡರ್ಗೆ ಬೇಡ ಅಂತ ಹೇಳಿದ್ರು ಸರ್. 2 ದಿವ್ಸ ಹಂಗೆ ಅಡ್ಡಾಡಿದ್ರು. 3ನೇ ದಿವ್ಸಕ್ಕೆ ಏನು ಮಾಡ್ತಾ ಇದೀಯಾ, ಹಾಕ್ ನೋಡೋಣ ಅಂದ್ರೆ, ನಾ ಬರ್ರಿ ಹಾಕ್ತೀನಿ ಅಂತ ಹೇಳಿ.
ಏನ್ ಹಾಕಿದ್ರಿ? ಯಾವ ಕಲರ್ ಹಾಕಿದ್ರಿ?
ಇದೆ ರೀ, ಇಲ್ಲೆಲ್ಲ ಬರುತ್ತೆ ಸ್ಕೈ ಬ್ಲೂ ರೀ, ರೆಡ್, ಇದು ಸ್ಕೈ ಬ್ಲೂ, ಇಲ್ಲ ಆರೆಂಜ್, ಇದು ಪರ್ಪಲ್, ಇದು ಪರ್ಪಲ್.
ಸ್ಕೈ ಬ್ಲೂ, ಆರೆಂಜ್. ಹೇಗಾಯ್ತು? 2 ಅವರ್ಸ್ ಅಲ್ಲಿ ಚೆನ್ನಾಗಾಯ್ತು. ಡಾಕ್ಟರ್ ತಗೋದ್ರೆ ಲೈಫ್ ಲಾಂಗ್ ಹಂಗೆ ಇರುತ್ತೆ, ಕೈ ಎತ್ತಕ್ಕಾಗಲ್ಲ, ಹಂಗೆ ಜೀವನ ಮಾಡಿ ಅಂತಾರೆ.
ಅದೇ ಸರ್, ಅದೇ
ಬಂದೇ ಇಲ್ಲ.
ನಮ್ಮ ಇನ್ನೊಬ್ರು ಮೈದ್ನ ರೀ, ಇವ್ರು ಇಲ್ಲವ್ರು, ಅವ್ರಿಗೂ ಮೂಲವ್ಯಾಧಿ ಎಲ್ಲ ಬಹಳ ತೊಂದ್ರೆ ಆಗ್ತಿತ್ತು ಸರ್, ಅವ್ರಿಗೂ ಹಾಕಿದೀನಿ ಸರ್ ಇಲ್ಲಿ ಡಾರ್ಕ್ ಬ್ಲೂ.
ಸೊ ಮುಗೀತು, ಮೂಲವ್ಯಾಧಿ ಇಲ್ಲ, ಏನಿಲ್ಲ.
ಈಗ ಆರಾಮಾಗಿದ್ದಾರೆ ಸರ್. ಆಮೇಲೆ ಚೆಸ್ಟ್ ಪೇನ್ ಸರ್, ಇದು ಹಾರ್ಟ್ ಆಪರೇಷನ್ ಆಗಿದೆ ಇನ್ನೊಬ್ಬ ನಮ್ಮ ಮಾವನವ್ರಿಗೆ, ಅವರು ಚೆಸ್ಟ್ ಪೇನ್ ತುಂಬಾ ಬರ್ತಿತ್ತು, ಹಾರ್ಟ್ ಆಪರೇಷನ್ ಆದ್ರೂ ಬರ್ತಾ ಇತ್ತು. ನಾನು ಹಾರ್ಟ್ ಪ್ಲೇಸಿಗೆ ಅದು ಸ್ಕೈ ಬ್ಲೂ ಹಾಕ್ತಾ ಹೋದೆ ಸರ್.
ತೋರಿಸಿ ಅಲ್ಲಿ ವಿಡಿಯೋದಲ್ಲಿ ಸ್ಕೈ ಬ್ಲೂ ಇವಾಗ ಹೇಗಿದ್ದಾರೆ?
ಇಲ್ಲಿ ಹಾರ್ಟ್ ಪ್ಲೇಸಿಗೆ ಸ್ಕೈ ಬ್ಲೂ ಹಾಕ್ತಾ ಹೋದೆ, ಫುಲ್ ಆರಾಮಾಗಿದ್ದಾರೆ ಸರ್.
ಸೂಪರ್. ಇಷ್ಟೇ ನೋಡಪ್ಪ, ವೆರಿ ಸಿಂಪಲ್. ಇದೇನು ದುಡ್ಡು ಕೊಡೋದಲ್ಲ, ದುಡ್ಡು ತಗೊಳೋದಲ್ಲ. ಒಂದು ಸ್ಕೆಚ್ ಪೆನ್ ಕೊಡಮ್ಮ ಇಲ್ಲಿ, ಕೊಡಿ. ಅದು ಒಂದು ವರ್ಷದಲ್ಲಿ 150 ರೂಪಾಯಿ ಕೊಟ್ರೆ ಒಂದು ಸ್ಕೆಚ್ ಪೆನ್ ಬರುತ್ತೆ.
ನಿಜ ಸರ್.
ಅದನ್ನ ಮನೇಲಿ ಇಟ್ಕೊಂಡ್ರೆ ನೀವು ನೂರಾರು ಜನಕ್ಕೆ ವಾಸಿ ಮಾಡ್ಬೋದು.
ನಾವು ಟ್ಯಾಬ್ಲೆಟ್ ಇಟ್ಕೊಳ್ಳೋದು ಸರ್, ಇವೇನೇ ಇಟ್ಕೊಳ್ಳೋದು ಇವಾಗ ಇಲ್ಲೂ ಇದೆ ಸರ್ ಇವಾಗ.
ಇದನ್ನೇ ಇಟ್ಕೋತೀರಾ? ಸೂಪರ್. ತೋರ್ಸಿಮ್ಮ ಆಡಿಯನ್ಸ್ಗೆ.
ಇಲ್ಲ
ನಿಮ್ಮ ಎಲ್ಲರೂ ಮೆಡಿಸಿನ್ ಇಟ್ಕೊಂಡು ಟ್ರಾವೆಲ್ ಮಾಡ್ತಾರಲ್ವಾ, ನಮ್ ಸ್ಟೂಡೆಂಟ್ ನೋಡಿ ಸ್ಕೆಚ್ ಪೆನ್ ಇಟ್ಕೊಂಡು ಟ್ರಾವೆಲ್ ಮಾಡ್ತಾರ.
ಏನಾದ್ರೂ ಹಾಕೊಂಡ್ ಬಿಡ್ತೀನಿ ಸರ್, ಆಗಿದ್ದಾಗ ಹಾಕೊಂಡ್ ಬಿಡ್ತೀನಿ.
ಅಷ್ಟೇ. ತುಂಬಾ ಖುಷಿ ಆಯ್ತು ನಮ್ ಸ್ಟೂಡೆಂಟ್ ಈ ತರ ನೂರಾರು ಜನಕ್ಕೆ ವಾಸಿ ಮಾಡ್ತಾ ಇರೋದು. ನಿಮ್ಮ ಜರ್ನಿ ಹೀಗೆ ಸಾಗ್ಲಿ. ನೋಡಿ, ಇವಾಗ ನಿಮ್ ವಯಸ್ಸೆಷ್ಟು?
51 51
50, 50 ವರ್ಷ ಆದ್ಮೇಲೆ ನಿಮ್ ಜೀವನಕ್ಕೊಂದು ಧ್ಯೇಯ ಸಿಕ್ಕಿದೆ, ಏನ್ ಮಾಡ್ಬೇಕಂತ ಮಾಡಿ.
ನಿಜವಾಗ್ಲೂ ಸಿಕ್ಕಿದೆ ಸರ್, ನಿಜವಾಗ್ಲೂ ಸಿಕ್ಕಿದೆ.
ನೂರಾರು ಜನ, ಸಾವಿರಾರು ಜನ ನಿಮ್ ಹೆಸರು ಹೇಳ್ಬೇಕು ಇನ್ಮೇಲೆ. ಓಕೆ, ಒಳ್ಳೇದಾಗ್ಲಿಮ್ಮ. Thank you.